ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ಅರವತ್ತೇಳು. Poornima paneer butter masala, butter naan, fried rice ಮತ್ತು ಆಮ್ಲೆಟ್ ಮಾಡೋಕೆ ಹೇಳಿದ್ರು. ಅದನ್ನೇ ದಾನು ಅವರಿಗೂ ಹೇಳಿ ಕಳಿಸಿದ್ರು ಗಜಲಕ್ಷ್ಮಿಯವರು. ದಾನು ಅವರು ಹೋದ ನಂತರ, ಛೇ, ಈ ಅಮ್ಮ ಮಗಳಿಗೆ ಹೇಳೋರು ಕೇಳೋರು ಯಾರು ಇಲ್ದಂತಾಗಿದೆ. ನಾನಾಗಿ ನಾನೇ ನನ್ನ ತಲೆ ಮೇಲೆ ಚಪ್ಪಡಿ ಕಲ್ಲನ್ನು ಹಾಕ್ಕೊಂಡಂತಾಗಿದೆ. ಊಟದ ವಿಷಯಕ್ಕೆ ಏನು ಮಾತಾಡಬಾರ್ದು ಅಂತ ನಾನು ಕೂಡ ಸುಮ್ಮನೆ ಆಗಿರೋದು ಅಂತ ಅಂದ್ಕೊಂಡ್ರು ಗಜಲಕ್ಷ್ಮಿ ಅವರು. ಮನೆಗೆ ಬಂದ ವಸಿಷ್ಠನ ಕಣ್ಣುಗಳು ಮೊದಲು ಹೋಗಿದ್ದೆ ಅಡುಗೆ ಮನೆ ಕಡೆಗೆ. ಈ ಅತಿಥಿಗೆ ಕಾಫಿ ತಗೊಂಡು ಬಾ ಅಂತ ಹೇಳಿ ಆಫೀಸಲ್ಲಾಗಿದ್ದಕ್ಕೆ ಸಾರಿ ಕೇಳಬೇಕು ಅಂತ ಅಂದ್ಕೊಂಡ. ಅಮ್ಮ, ನನಗೆ ರೂಮಿಗೆ ಕಾಫಿ ಕಳಿಸ್ಕೊಡಿ ಅಂತ ಹೇಳಿ ತನ್ನ ರೂಮಿಗೆ ಹೋದ ವಸಿಷ್ಠ. ವಸಿಷ್ಠನ ಧ್ವನಿಯನ್ನು ಕೇಳಿಸ್ಕೊಂಡ ಮೋನ ತನ್ನ ರೂಮಿಂದ ಹೊರಗಡೆ ಬಂದು ಅಡುಗೆ ಮನೆ ಕಡೆಗೆ ಹೋದ್ಲು. ಹೇಯ್ ಮೇಡ್, ನನ್ನ ಮಾವ ಕಾಫಿ ಕೇಳಿದ್ದು ನಿನಗೆ ಕೇಳಿಸ್ತು ತಾನೇ? ಮಾಡಿಕೊಡು, ನಾನೇ ನನ್ನ ಮಾವನಿಗೆ ಹೋಗಿ ಕಾಫಿ ಕೊಟ್ಟು ಬರ್ತೀನಿ ಅಂತ ಅಂದ್ಲು ಮೋನ ಗತ್ತಿನಿಂದ. ಅದಿತಿ ಕೂಡ ಮರು ಮಾತಾಡದೆ ಅವಳು ಹೇಳಿದ್ದನ್ನು ಕೇಳಿಸ್ಕೊಂಡು ಕಾಫಿ ಮಾಡೋಕೆ ತಯಾರಿ ಮಾಡಿಕೊಂಡ್ಲು. ವಸಿಷ್ಠ ತನ್ನ ರೂಮಲ್ಲಿ ಫ್ರೆಶ್ ಅಪ್ ಆದೋನು ಇವಾಗ ಅದಿತಿ ಬರ್ತಾಳೆ ಅಂತ ಯಾವ ದಿನದ ಹಾಗೆ ಅವಳಿಗೋಸ್ಕರ ಕಾಯುತ್ತಾ ಕೂತ್ಕೊಂಡಿದ್ದ. ಮಾವ, ಕಾಫಿ ಅಂತ ವಸಿಷ್ಠನ ಪರ್ಮಿಷನ್ ಕೂಡ ಕೇಳದೆ ಅವನ ರೂಮಿನ ಒಳಗಡೆ ಗೂಳಿ ಹಾಗೆ ನುಗ್ಗುದ್ಲು ಮೋನ. ಅವಳನ್ನ ಕಂಡು ಮುಖ ಸಿಂಡರಿಸಿದ ವಸಿಷ್ಠ. ವಸಿಷ್ಠನ ರೂಮಿಗೆ ಬಂದ ಮೋನಾಳನ್ನ ಕಂಡು, ನೀನ್ಯಾಕೆ ನನಗೆ ಕಾಫಿಯನ್ನು ತಂದೆ ಮೋನ? ಅದಿತಿ ಎಲ್ಲಿ ಹೋದ್ಲು? ಅವಳಿಗೆ ನನಗೆ ಕಾಫಿ ಕೊಡೋಷ್ಟು ಸಮಯ ಇಲ್ವಂತ ಅಂತ ಕೇಳ್ದ. ಅದಿತಿಯನ್ನ ಕಾರಣ ಇಲ್ಲದೆ ತನ್ನ ರೂಮಿಗೆ ಕರೆಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಎಂದ ಅರಿತಿದ್ದವನು ಕಾಫಿ ಕೇಳೋ ನೆಪದಲ್ಲಿ ಅವಳನ್ನು ಮಾತಾಡ್ಸೋದಕ್ಕೆ ಅಂತ ಕರೆದಿದ್ದ ವಸಿಷ್ಠ. ಆದರೆ ಅವನ ಪ್ಲ್ಯಾನನ್ನು ತಲೆಗೆಳಗೆ ಮಾಡಿದ್ಲು ಮೋನ. ವಸಿಷ್ಠನ ಮಾತುಗಳನ್ನು ತನ್ನ ಅಸ್ತ್ರವಾಗಿಸಿಕೊಂಡ ಮೋನ, ಹೌದು ಮಾವ, ನಾನು ಹಾಲಲ್ಲಿ ಸೋಫಾ ಮೇಲೆ ಕೂತು ಟಿ ವಿ ನೋಡ್ತಾ ಇದ್ದೆ. ಕಾಫಿ ಮಾಡ್ದೋಳು ನನ್ನ ಹತ್ರ ಬಂದು ನಿಮ್ಮ ಮಾವ ಕಾಫಿ ಕೇಳಿದ್ರು, ನೀವೇ ಹೋಗಿ ಕೊಡಿ, ಹೇಗಿದ್ರೂ ನೀವು ಅವರನ್ನು ಮದುವೆ ಆಗೋರಲ್ವಾ ಅಂತ ಹೇಳಿದ್ಲು ಮಾವ. ನಾನು ಕೂಡ ಸುಮ್ಮನೆ ಕಾಫಿ ತಗೊಂಡು ಬಂದೆ. ಏನೇ ಹೇಳು ಮಾವ, ನಿಮ್ಮ ಮನೆಯಲ್ಲಿರೋ ಇಬ್ಬರು ಕೆಲಸದವರಿಗೂ ಸ್ವಲ್ಪ ಕೊಬ್ಬು ಹೆಚ್ಚೇ ಇದೆ ಅಂತ ಮೂಗು ಮುರಿದ್ಲು. ಮೋನಾಳ ಮಾತಿಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ ವಸಿಷ್ಠ. ಗೊತ್ತು ಅವನಿಗೆ ಅದಿತಿ ಈ ರೀತಿ ಕೆಲಸ ಮಾಡಿರೋದಿಲ್ಲ ಅಂತ, ಇದೆಲ್ಲ ಮೋನಾಳೆ ಮಾಡ್ತಾ ಇರೋದು ಅಂತ ತಿಳಿದು ಸುಮ್ಮನೆ ಕಾಫಿ ಕಪ್ ತಗೊಂಡು, ನೀನು ಹೋಗು ಮೋನಾ, ಅವಳನ್ನು ನನ್ನ ರೂಮಿಗೆ ಕಳಿಸು, ನಾನು ಅವಳನ್ನು ವಿಚಾರಿಸ್ಕೋತೀನಿ ಅಂತ ಅಂದ.
ಮುಖದಲ್ಲಿ ಸಾವಿರ ವೋಲ್ಟ್ ಬಲ್ಬ್ ಹತ್ತಿದ ಹಾಗೆ ಆಯಿತು ಮೋನಾಳದ್ದು. ಸದ್ಯ ಸರಿಯಾಗಿ ಫಿಟ್ಟಿಂಗ್ ಇಟ್ಟಿದ್ದೀನಿ, ಇನ್ನೂ ಅವಳಿಗೆ ಎರಡು ಬಾರಿಸಿದ್ರೂ ಆಶ್ಚರ್ಯ ಇಲ್ಲ ಅಂತ ಅಂದೋಳು ಆಯಿತು ಮಾವ ಅಂತ ಅಲ್ಲಿಂದ ಹೋದ್ಲು. ಅಡುಗೆ ಮನೆಯಲ್ಲಿ ಬಟರ್ ನಾನ್, ಪನ್ನೀರ್ ಬಟರ್ ಮಸಾಲ ಮತ್ತು ಫ್ರೈಡ್ ರೈಸ್ ಮಾಡೋಕೆ ಬೇಕಾದ ತಯಾರಿ ಮಾಡ್ಕೋತಾ ಇದ್ಲು ಅದಿತಿ. ಅದನ್ನು ಕಂಡ ದಾನು ಅವರು, ಅಲ್ಲ ಮಗಳೇ, ಈ ಅಮ್ಮ ಮಗಳು ಇಬ್ಬರಿಗೂ ತಿನ್ನೋ ಗತಿ ಇರಲಿಲ್ಲ ಗೊತ್ತಾ ನಿಂಗೆ? ಈಗ ನೋಡು ಬಂಗಾರದ ಚಮಚವನ್ನು ಬಾಯಲ್ಲಿ ಇಟ್ಕೊಂಡು ಹುಟ್ಟಿದೋರ ಹಾಗೆ ಆಡ್ತಾ ಇದ್ದಾರೆ ಅಂತ ಕೋಪ ಮಾಡಿಕೊಂಡ್ರು ದಾನು. ಅಮ್ಮ, ಈಗ ಏನಾಯಿತು ಅಂತ ಈ ಥರ ಕೋಪ ಮಾಡ್ಕೊಂಡಿದ್ದೀರಾ? ಅವರು ಈ ಮನೆ ಮುಂದಿನ ಬೀಗುತ್ತಿ ಆಗೋರು, ಅದು ಅಲ್ಲದೆ ಅವರ ಮಗಳು ಈ ಮನೆ ಸೊಸೆ ಆಗೋರು. ಅವರು ಕೇಳಿದ್ದನ್ನು ನಾವು ಮಾಡಿಕೊಡೋದ್ರಲ್ಲಿ ತಪ್ಪೇನು ಅಂತಂದ್ಲು. ಅವಳನ್ನು ತನ್ನ ಕಡೆ ತಿರುಗಿಸ್ಕೊಂಡ ದಾನು ಅವರು, ಹಾಗಾದರೆ ನೀನೇನು ಅಂತ ಕೇಳಿದ್ರು. ಅವರ ಮಾತಿಗೆ ಶುಷ್ಕವಾಗಿ ನಕ್ಕೋಳು, ನಾನು ಈ ಮನೆ ಕೆಲಸದೋಳು, ಅದ್ರ ಜೊತೆಗೆ ನಿಮ್ಮ ಮಗಳು ಅಷ್ಟೇ ಅಮ್ಮ ಅಂತ ಕಣ್ಣು ತುಂಬಿಕೊಂಡ್ಲು ಅದಿತಿ. ಬೆಳಗ್ಗೆಯಿಂದ ಅವಳ ಮಂಗಳಸೂತ್ರವನ್ನು ತೆಗೆಸಿದ್ದ ಬೇಜಾರಲ್ಲಿದ್ದ ಅದಿತಿಗೆ ದಾನು ಅವರ ಮಾತುಗಳು ಸೇರಿ ದುಃಖದ ಕಟ್ಟೆ ಒಡೆದಿತ್ತು. ಮಗಳೇ ಅಂತ ದಾನು ಅವರು ಕರೆದಾಗ ಅವರನ್ನು ಗಟ್ಟಿಯಾಗಿ ತಬ್ಬಿದ ಅದಿತಿ, ಹೌದಮ್ಮ, ನಾನು ಈ ಮನೆ ಕೆಲಸದೋಳು, ಅದರ ಜೊತೆಗೆ ನಿಮ್ಮ ಮಗಳು ಅಷ್ಟೇ. ಬೆಳಗ್ಗೆ ನನ್ನ ರೂಮಿಗೆ ಬಂದ ಗಜಲಕ್ಷ್ಮಿ ಮೇಡಮ್ ಅವರು ಈ ಮದುವೆಗೆ ಯಾವ ಬೆಲೆನೂ ಇಲ್ಲ ಅಂತ ಹೇಳಿದವರು ಮಂಗಳಸೂತ್ರವನ್ನು ತೆಗೆದಿಟ್ಟು ಕೆಲಸಕ್ಕೆ ಹೋಗು ಅಂತಂದರು ಅಮ್ಮ. ಆಗಿಂದ ನನ್ನ ಮನಸ್ಸೇ ಸರಿ ಇಲ್ಲಮ್ಮ, ನಾನೇನು ಮಾಡಲಿ? ಆಫೀಸಲ್ಲಿ ಯಾರಾದರೂ ನಿನಗೆ ಮದುವೆ ಆಗಿದೆಯಾ ಅಂತ ಕೇಳಿದ್ರೆ ಹೌದು ಅಂತಂದರೆ ಗಂಡ ಯಾರು ಅನ್ನೋ ಪ್ರಶ್ನೆ ಬರುತ್ತೆ. ಇಲ್ಲ ಅಂತ ಅನ್ನೋಕೆ ನನ್ನ ಮನಸ್ಸು ಒಪ್ತಾ ಇಲ್ಲಮ್ಮ ಅಂತ ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ್ಲು ಅದಿತಿ. ಹೇಯ್ ಮೇಡ್ ಅಂತ ಕರೆಯುತ್ತಾ ಬಂದ ಧ್ವನಿಗೆ ದಾನು ಅವರನ್ನು ಬಿಟ್ಟು ಹಿಟ್ಟನ್ನು ಕಲಿಸುವ ಕಾರ್ಯಕ್ಕೆ ಮುಂದಾದ್ಲು ಅದಿತಿ. ಏಯ್, ನನ್ನ ವಸಿಮಾವ ನಿನ್ನನ್ನು ಕರೀತಾ ಇದ್ದಾರೆ ನೋಡು, ಹೋಗು ಅಂದಾಗ ಸರಿ ಅಂತ ಅಲ್ಲಿಂದ ಸರಿದು ಹೋದ್ಲು ಅದಿತಿ. ಬಾಲ್ಕನಿಯಲ್ಲಿ ನಿಂತಿದ್ದ ವಸಿಷ್ಠನಿಗೆ ಅದಿತಿಯ ಕಣ್ಣೀರು ತುಂಬಿದ ಮುಖ ಎದುರುಗಡೆ ಬಂದಾಗ ಮನಸ್ಸು ಬೇಸರಿಸ್ತು. ಅವಳು ಈ ಮನೆಗೆ ಬಂದು ಸುಮಾರು ಆರು ತಿಂಗಳುಗಳೇ ಕಳೀತು. ಆದರೂ ಒಂದು ಬಾರಿಯೂ ಅವಳು ನನ್ನ ವಸ್ತುಗಳನ್ನು ಹಾಳು ಮಾಡಿಲ್ಲ. ಅಂಥದ್ರಲ್ಲಿ ಶರ್ಟ್ ಹೇಗೆ ಸುಟ್ಟಾಕ್ತಾಳೆ ಅಂತ ಯೋಚಿಸ್ತಾ ಇದ್ದವನ ಯೋಚನೆಗೆ ಭಂಗ ತರುವಂತೆ ಮಾಡಿದ್ದು ಸ್ವತಃ ಅದಿತಿಯೇ. ಡೋರ್ ನಾಕ್ ಮಾಡಿದೋಳು ಒಳಗಡೆ ಬಂದು, ಸರ್ ಕರೆದ್ರಂತೆ ಅಂತ ಕೇಳಿದ್ಲು. ವಸಿಷ್ಠ ಕರೀತಾ ಇದ್ದಾನೆ ಅಂತ ಹೇಳಿದಾಗ ಹಿಟ್ಟನ್ನು ಕಲಿಸ್ತಾ ಇದ್ದೋಳು ಕೈ ತೊಳ್ಕೊಂಡು ಬಂದಿದ್ಲು. ಆದರೆ ಮುಂಗುರುಳನ್ನು ಹಿಂದೆ ಸರಿಸೋವಾಗ ಹಿಟ್ಟು ಅವಳ ಕೆನ್ನೆಗೆ ಮುತ್ತಿಕ್ಕಿತ್ತು. ಅದನ್ನು ನೋಡಿಕೊಳ್ಳದೆ ಹಾಗೆ ಅವಸರದಲ್ಲಿ ಬಂದಿದ್ಲು. ಅದಿತಿ ಬಂದಿದ್ದನ್ನು ನೋಡ್ದೋನು ಅವಳ ಬಳಿ ಬಂದ.
ಅವಳ ಮುಖದಲ್ಲಿ ಯಾವ ಭಾವವೂ ಇಲ್ಲದೆ ಇರೋದು ಅವನಿಗೆ ಕಸಿವಿಸಿಯಾಯಿತು. ಕೊನೆ ಪಕ್ಷ ಅವಳ ಮುಖದಲ್ಲಿ ಯಾವಾಗಲೂ ಒಂದು ಪುಟ್ಟ ನಗು ಕುಳಿತಾ ಇರ್ತಿತ್ತು. ಆದರೆ ಈಗ ಅದೂ ಇಲ್ಲ ಅಂತ ಅವನ ಮನಸ್ಸು ಒತ್ತಾಡ್ತು. ಅದಿತಿ, ಅದು ಇವತ್ತು ಆಫೀಸಲ್ಲಾಗಿದ್ದಕ್ಕೆ ಸಾರಿ, ನಾನು ಸುಮ್ಮನೆ ಆಟ ಆಡಿಸ್ಬೇಕು ಅಂತ ನಿನ್ನನ್ನು ನಿಲ್ಲಿಸಿದ್ದು. ಆದರೆ ನಿನಗೆ ನೋವು ಮಾಡೋ ಉದ್ದೇಶ ಖಂಡಿತ ಇರಲಿಲ್ಲಮ್ಮ ಅಂತ ಇನ್ನಷ್ಟು ಅವಳ ಬಳಿ ಬಂದೋನು ಮೃದುವಾಗಿ ಅವಳ ಕೆನ್ನೆಯನ್ನು ತನ್ನ ಬೊಗಸೆಯಲ್ಲಿ ಹಿಡ್ದೋನು ಹಿಟ್ಟಾಗಿದ್ದ ಕೆನ್ನೆಯನ್ನು ಒರೆಸ್ತಾ, ನೀನು ನನ್ನ ತಂದೆ ಕೊಡಿಸಿದ್ದ ಶರ್ಟನ್ನು ಸುಟ್ಟು ಹಾಕಿದ್ದ ಕೋಪ ಇತ್ತು ಕಣೆ, ಈಗ ಅವರಿಲ್ಲ, ಹಾಗಾಗಿ ಆ ಶರ್ಟ್ನ ನಾನು ಹಾಕೋದೇ ಇಲ್ಲ ಗೊತ್ತಾ, ಹಾಕಿದ್ರೆ ಎಲ್ಲಿ ಗಲೀಜಾಗಿ ಹಾಳಾಗುತ್ತೋ ಅಂತ. ಅದೇ ಕೋಪಕ್ಕೆ ನಿನ್ನ ಈ ಮೃದುವಾದ ಕೆನ್ನೆಗೆ ಹೊಡೆದೆ ಕಣೆ, ನೀನು ಯಾವತ್ತೂ ಅಷ್ಟು ಕೇರ್ಲೆಸ್ ಆಗಿದ್ದೋಳೆ ಅಲ್ಲ, ಬಟ್ ಅಂತ ಅಂದೋನು ನಿಟ್ಟುಸಿರಿಟ್ಟು, ಈಗ ಅದೆಲ್ಲ ಬಿಡು, ಎಲ್ಲದಕ್ಕೂ ಸಾರಿ ಆಯಿತಾ, ನೀನು ಮೊದಲಿನಂತೆ ನನ್ನ ಜೊತೆ ಮಾತಾಡ್ತಾ ಇದ್ದು ಬಿಡೆ, ನಂಗೆ ಅಷ್ಟೇ ಸಾಕು ಅಂತಂದ. ವಸಿಷ್ಠನ ಮಾತಿಗೆ ಕಿವಿಯಾಗಿದ್ದವಳಿಗೆ ಸಣ್ಣ ನಗುವೊಂದು ಮುಖದಲ್ಲಿ ಹಾದು ಹೋಯಿತು. ನಾನು ತಪ್ಪು ಮಾಡಿಲ್ಲ ಅಥವಾ ಮಾಡಿದ್ದೀನಿ ಅಂತ ಅರಿತುಕೊಳ್ಳೋಕೆ ನಿಮಗೆ ಈಗ ಸಮಯ ಸಿಗ್ತಾ ಸರ್? ಆದರೂ ಪರವಾಗಿಲ್ಲ, ಇದೇ ಮಾತನ್ನು ನೀವು ನಿಮ್ಮ ಶರ್ಟ್ ಸುಟ್ಟಿದ ದಿನ ಹೇಳಿದರೆ ನನ್ನಷ್ಟು ಖುಷಿ ಪಡೋಳು ಈ ಭೂಮಿ ಮೇಲೆ ಇರ್ತಿರ್ಲಿಲ್ವೇನೋ. ಆದರೆ ಸಮಯ ಕೈ ಮೀರಿ ಹೋಗಿದೆ. ಈಗ ನಿಮಗೆ ಸತ್ಯ ತಿಳಿಯೋದು ಬೇಡ. ಮೊದಲೇ ನಿಮ್ಮ ಮನೆಯಲ್ಲಿ ಕೆಲಸದವರಿಗೆ ಸದರ ಕೊಟ್ಟಿದ್ದೀರಾ ಅಂತ ನಿಮ್ಮ ಅತ್ತೆ ಮತ್ತು ಅವರ ಮಗಳು ಹೇಳ್ತಾ ಇರ್ತಾರೆ. ಅಂಥದ್ರಲ್ಲಿ ಈಗ ನಿಮ್ಮ ಶರ್ಟನ್ನು ಸುಟ್ಟು ಹಾಕಿದ್ದು ಮೋನಾ ಅವರು ಅಂತ ಹೇಳಿದ್ರೆ ಮತ್ತೆಲ್ಲಿ ನನ್ನಿಂದ ಜಗಳ ಆಗುತ್ತೋ ಅಂತ ಅಂದ್ಕೊಂಡೋಳು ಅಷ್ಟನ್ನು ಮನಸ್ಸಲ್ಲೇ ಮಾತಾಡಿದ್ಲೇ ಹೊರತು ಬಾಯ್ಬಿಟ್ಟು ಹೇಳಲಿಲ್ಲ. ಅದಿತಿ ಅಂತ ಅವಳನ್ನು ಇನ್ನಷ್ಟು ಸನಿಹಕ್ಕೆ ಎಳ್ಕೊಂಡು ಅವಳ ಸೊಂಟ ಬಳಸಿ ತಬ್ಬಿದಾಗ ವಾಸ್ತವಕ್ಕೆ ಮರಳಿದೋಳು ವಸಿಷ್ಠನ ಹಿಡಿತದಿಂದ ಬಿಡಿಸ್ಕೊಳ್ಳೋಕೆ ಕೊಸರಾಡಿದ್ಲು. ಆದರೆ ಅವನ ಹಿಡಿತ ಉಡದಂತೆ ಅವಳನ್ನು ಗಟ್ಟಿಯಾಗಿ ಬಳಸಿದ್ದ. ಬಿಡಿಸ್ಕೊಳ್ಳೋಕೆ ಸೋತೋಳು, ಸರ್ ಪ್ಲೀಸ್ ಯಾರಾದರೂ ಬರ್ತಾರೆ ಅಂತ ಮೆಲು ಧ್ವನಿಯಲ್ಲಿ ಹೇಳಿದ್ಲು. ಅವಳಿಗೂ ಅವನ ಸನಿಹ ಮನಸ್ಸಿಗೆ ಖುಷಿ ಕೊಡ್ತಾ ಇದ್ದರೂ ಸಮಯಕ್ಕೆ ತಕ್ಕಂತೆ ಬದಲಾಗೋ ಅವನ ಮಾತುಗಳು ಅವನ ಮನಸ್ಸಿನ ಮೇಲೆ ಆಳವಾಗಿ ಬೇರೂರಿತ್ತು. ಅದು ಕೂಡ ಅವರ ಅತ್ತೆ ಬಂದ ನಂತರವೇ. ಯಾರೂ ಬರೋದಿಲ್ಲ ಅದಿತಿ, ಪ್ಲೀಸ್ ಒಂದೇ ಒಂದು ನಿಮಿಷ ಹಾಗೇ ಇರು, ನಿನ್ನ ಹಗ್ ಇಲ್ಲದೆ ನನ್ನ ದಿನ ಪೂರ್ತಿ ಆಗ್ತಾನೇ ಇಲ್ಲ ಇತ್ತೀಚೆಗೆ ಅಂತ ಅಂದೋನು ಅವಳನ್ನು ಮತ್ತಷ್ಟು ಗಟ್ಟಿಯಾಗಿ ಬಳಸ್ದ. ಬಿಟ್ಟರೆ ಎಲ್ಲಿ ಕೈ ಜಾರಿ ಹೋಗ್ತಾಳೋ ಅಂತ.
ಸರ್ ಪ್ಲೀಸ್, ನಾನು ನಿಮ್ಮ ಹೆಂಡತಿ ಅಲ್ಲ, ನೀವು ಈ ರೀತಿ ತಪ್ಕೊಳ್ಳೋಕೆ. ನಾನು ಈ ಮನೆಯ ಕೇವಲ ಕೆಲಸದೋಳು ಅಷ್ಟೆ ಅನ್ನೋದು ನೆನಪಿದ್ರೆ ಒಳ್ಳೆಯದು. ನೀವು ಕರೆದಾಗ ಬಂದು ನಿಮ್ಮ ಮುಂದೆ ನಿಂತು ತಪ್ಕೊಳ್ಳೋದಕ್ಕೆ, ಮುತ್ತು ಕೊಡಿಸ್ಕೊಳ್ಳೋದಕ್ಕೆ ನಾನು ನಿಮ್ಮ ಹೆಂಡತಿನೂ ಅಲ್ಲ, ಅಥವಾ ದುಡ್ಡು ಕೊಟ್ಟರೆ ನಿಮ್ಮ ಮಂಚಕ್ಕೆ ಹತ್ತುವ ಸೂಳೆನೂ ಅಲ್ಲ ಅಂತ ಹೇಳಿದಾಗ ಅವಳನ್ನು ದೂರ ಸರಿಸಿ ಅವಳ ಕಪಾಳಕ್ಕೆ ಬೀಸಿ ಹೊಡೆದ ವಸಿಷ್ಠ. ಹಾಗಾದರೆ ವಸಿಷ್ಠನಿಗೆ ಅದಿತಿ ಮೇಲೆ ಕೋಪ ಇನ್ನೂ ಹೆಚ್ಚಾಗತ್ತಾ? ಅವಳು ಈ ರೀತಿ ಮಾತಾಡ್ತಾ ಇರೋದಕ್ಕೆ ಕಾರಣ ಏನು ಅನ್ನೋದನ್ನಾದರೂ ಕಂಡುಹಿಡಿತಾನ, ಅಥವಾ ಅದಿತಿಯಾದರೂ ಹೇಳ್ತಾಳ? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.